ಬೆಳಕಿನ ಕವಿತೆ ಅಂತ ಹಾಡ್ತಾ ಸ್ಯಾಂಡ್ಲ್ವುಡ್ಗೆ ಬಂದಂತಹ ಜೈದ್ ಖಾನ್ ಈಗ ಅಯ್ಯೋ ಶಿವನೇ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಕಾರಣ ಅವರ ನಟಿಸಿರುವಂಥ ಕಲ್ಟ್ ಸಿನಿಮಾ. ಈ ಸಿನಿಮಾದ ಬಗ್ಗೆ ಮಾತಾಡ್ತಾ ನಮ್ಮ ಜೊತೆಗೆ ಜೈದ್ ಖಾನ್ ಇದ್ದಾರೆ, ಮಾತಾಡ್ತಾ ಹೋಗ್ತೀನಿ. ಹಾಯ್ ಜೈದ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ಚೆನ್ನಾಗಿ. ನೀವು ಹೇಗಿದ್ದೀರಾ ಸರ್? ಎಸ್,
ಜೈದ್ನ ಮತ್ತೊಮ್ಮೆ ತೆರೆ ಮೇಲೆ ನೋಡುವಂಥ ಒಂದು ಅವಕಾಶ, ಒಂದು ಕಲ್ಟ್ ಸಿನಿಮಾ ಒಂದು ತರ್ತಾ ಇದ್ದೀರಿ. ಹಿಂದಿನ ಸಿನಿಮಾ ಬನಾರಸ್ಸಲ್ಲಿ ನೀವೊಂದು ರೋಲ್ ಮಾಡಿದಾಗ ತುಂಬ ಇಷ್ಟ ಆಗಿದೆ ಎಲ್ರಿಗೂ, ತುಂಬ ಒಳ್ಳೆ ಹಿಟ್ ಆಗಿತ್ತು, ಒಳ್ಳೆ ಪ್ರಶಂಸೆ ಬಂದಿತ್ತು ಆ ಸಿನಿಮಾ ಬಗ್ಗೆ, ಆ ಸಿನಿಮಾದಲ್ಲಿ ಅಭಿನಯಿಸಿದ ಬಗ್ಗೆ, ನಿಮ್ಮ ಅಭಿನಯದ ಬಗ್ಗೆ ಒಳ್ಳೆ ಪ್ರಶಂಸೆ ಬಂದಿತ್ತು. ಈಗ ಕಲ್ಟ್ ಅಂತ ಒಂದು ಸಿನಿಮಾ, ಸೆಕೆಂಡ್ ಸಿನಿಮಾ, ಹೇಗಿರುತ್ತೆ ಸರ್ ಈ ಸಿನಿಮಾ?
ತುಂಬ ಬೇಗ ಆಗೋಗ್ಬಿಡುತ್ತೆ ಸರ್. ಏನಕ್ಕೆ ನಾವು ಒಂದು ಟೀಸರ್ ಬಿಟ್ಟರೆ ಒಂದು ಹಾಡು ಈಗ ಅಯ್ಯೋ ಶಿವನೇ ಬಿಟ್ಟಿದ್ದೀವಿ. ಸೊ ಟೀಸರು ತುಂಬ ಚೆನ್ನಾಗಿ ವರ್ಕ್ ಆಯ್ತು ನಮಗೆ. ನಾವು ಅಂದ್ಕೊಂಡಿದ್ದಕ್ಕಿಂತ ಮೀರಿ ವರ್ಕೌಟ್ ಆಯಿತು ಟೀಸರು. ಪ್ಲಸ್ ಅದಾದಮೇಲೆ ಈಗ ಅಯ್ಯೋ ಶಿವನೇ ಅಂತ ನಮ್ದು ಎರಡನೇ ಕಂಟೆಂಟ್ ಬಿಟ್ವಿ. ಸೊ ಎಲ್ಲ ಕಡೆ ಎಲ್ಲಿ ನೋಡಿದ್ರು ಅಯ್ಯೋ ಶಿವನೇ ಅಯ್ಯೋ ಶಿವನೇ ಆಡಿದ್ರೆ ಜನ ಕೇಳ್ತಿದ್ದಾರೆ, ಹಾಡ್ತಿದ್ದಾರೆ. ಸೊ ತುಂಬ ಖುಷಿ ಆಗ್ತಿದೆ ಸರ್. ಸಿನಿಮಾದ ಬಗ್ಗೆ ಇನ್ನೊಂದು ಸ್ವಲ್ಪ ಹೋಗಲಿ, ನಾನು ಹೇಳ್ತೀನಿ ಸರ್.
ಬನಾರಸ್ ಸಿನಿಮಾದಲ್ಲಿ ನಿಮ್ಮೊಂದು ಲವರ್ ಬಾಯ್ ಥರ ನೋಡಿ, ಒಂದು ಕ್ಯೂಟ್ ಆಗಿರುವಂಥ ಒಬ್ಬ ಹುಡುಗ, ಎಲ್ರಿಗೂ ಇಷ್ಟ ಆಗಿದ್ರೆ ನೀವು. ಬಟ್ ಕಲ್ಟಲ್ಲಿ ಹೇಗಿರ್ತಾರೆ ಜೈದ್ ಅಂತೇಳಿ?
ಮೂರು ಶೇಡ್ ಇದೆ ಸರ್ ನನಗೆ. ಲವರ್ ಬಾಯ್ ಆಗು ಇರ್ತೀನಿ, ವಾಯ್ಲೆಂಟ್ ಆಗು ಇರ್ತೀನಿ, ಮಾಸ್ ಆಗು ಇರ್ತೀನಿ, ಕ್ಲಾಸ್ ಆಗು ಇರ್ತೀನಿ.
ಈ ಸಿನಿಮಾದ ಒಂದಿಷ್ಟು ಫೋಟ್ ಫೋಟೋಗಳನ್ನು ಇಲ್ಲ ಗ್ಲಿಮ್ಸ್ಗಳನ್ನು ನೋಡಿದಾಗ ಜೈದ್ ಇನ್ನೊಂದು ಶೇಡ್ ಕಾಣಿಸ್ತಾ ಹೋಗುತ್ತೆ. ನಾವು ಯಾಕಂದರೆ ಯಾವಾಗಲೂ ಒಬ್ಬ ಹೀರೋ ಫಸ್ಟ್ ಸಿನಿಮಾಗೆ ಬಂದಾಗ ಆ ನೆಕ್ಸ್ಟ್ ಅವ್ರ ಸಿನಿಮಾಗಳು ಹಾಗೆ ಬರುತ್ತೆ ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಬಟ್ ಕಲ್ಟ್ ಆಪೋಸಿಟ್ ಅಂತ ಅನ್ಸುತ್ತೆ. ನಿಮ್ಗೆ ಹೇಗೆಲ್ಲ ರಿಷಮ್ ರಿಯಾಕ್ಷನ್ಸ್ ಬಂದಿದೆ ಸರ್?
ಅಫ್ಕೋರ್ಸ್ ಏನಕ್ಕಂದರೆ ಬನಾರಸಲ್ಲಿ ತುಂಬ ಲವರ್ ಬಾಯ್, ಇನ್ನೋಸೆಂಟ್ ಆ ಥರ ಕಾಣಿಸ್ಕೊಂಡಿರೋದು. ಇದು ದಿಢೀರ್ ಅಂತ ಹೇಳ್ಬಿಟ್ಟು ಒಂದು ಕಾಲಲ್ಲಿ ಸಿಗರೇಟ್ ಸೇತಾನಲ್ಲಪ್ಪ ಇವನು, ಏನಪ್ಪ ಇವನು ಹಿಂಗೆಲ್ಲ ಮಾಡೋಕ್ಕೆ ಹೋಗ್ತಿದ್ದಾನೆ ಅಂತ. ಸರ್ ನನಗೇನು ಇದೇ ಬೇಕಾಗಿದೆ ಸರ್, ನನಗೆ ಒಂದು ವಾವ್, ಅಯ್ಯೋ ಏನಪ್ಪ ಇದು, that is what I want. So ಅದಕ್ಕೇ ಈ ಥರ ಎಲ್ಲ ಪಾತ್ರಗಳು ಆಯ್ಕೆ ಮಾಡ್ಕೊಂಡು ನಾನು ಮಾಡ್ತಾ ಇರೋದು. ಬಟ್ ಇತ್ತೀಚೆಗೆ ಈ ಥರ ಸಿನಿಮಾಗಳು ಬರ್ತಾ ಇಲ್ಲ ಸರ್. ವಾಯ್ಲೆಂಟ್ ಸಿನಿಮಾ, ವಾಯ್ಲೆಂಟ್ಗಿಂತ love stories, beautiful love stories, ಪ್ರತಿಯೊಂದು ಹಾರ್ಟ್ಗೆ ಟಚ್ ಆಗೋ ಥರ, ಅವರು ಅವ್ರವ್ರ ಕಾಲೇಜ್ ಲೈಫ್ ಆಗ್ಬೋದು, ಅವ್ರವ್ರ ಹಳೆ ಲವ್ ಆಗ್ಬೋದು, ಅದನ್ನು ನೆನೆಸ್ಕೊಳ್ಳೋದು ಸಿನಿಮಾಯಿಂದನೇ. ಸೊ ಈ ಥರ ಸಿನಿಮಾಗಳು ಬಂದರೆ ಚೆನ್ನಾಗಿರುತ್ತೆ ಅಂತ.
ಸರ್, ನಿಮ್ಮ ಮೇ ಬಿ ನಿಮ್ಮ ಲಕ್ ಅನ್ಸುತ್ತೋ ಅಥವಾ ನನಗೆ ಹೇಳಕ್ಕೆ ಹೇಗೆ ಅಂತ ಅನಿಸ್ತಾ ಇಲ್ಲ. ಯಾಕಂದರೆ ಫಸ್ಟ್ ಸಿನಿಮಾ ಬಂದಾಗ ನಿಮ್ಮ ಸಿನಿಮಾದ ಬೆಳಗಿನ ಕವಿತೆ ಹಾಡು ಸೂಪರ್ ಡೂಪರ್ ಹಿಟ್ ಆದಂಥ ಹಾಡು, ನಿಮ್ಮನ್ನು ಬೇರೆ ಲೆವೆಲ್ ತಗೊಂಡೋದಂಥ ಒಂದು ಸಾಂಗ್ ಇದು. ಈಗ ಸೆಕೆಂಡ್ ಸಿನಿಮಾ ಕಲ್ಟ್ ಅಂತ ಬಂದಾಗ ಇಲ್ಲಿ ಅಯ್ಯೋ ಶಿವನೇ ಹಾಡು ಕೂಡ ಅಲ್ಲಿ ಅದೇ ರೇಂಜ್ಗೆ ಬರ್ತಾ ಇದೆ. ಸಾಂಗ್ ರಿಲೀಸ್ ಆಗಿ ಏನು ಒಂದು ವೀಕ್ ಆಗಿದೆ ಅಷ್ಟೇ, ಮಿನಿಮಮ್ ಒಂದು ಟೆನ್ ಲ್ಯಾಕ್ಸ್ ವ್ಯೂಸ್ ಏನಾದ್ರು ಅಂದರೆ ಒಂದು ಮಿಲಿಯನ್ ವ್ಯೂಸ್ ಆಗಿರುವಂಥದ್ದು. ಸೊ ಈ ಸಾಂಗ್ ಹಿಟ್ ಬಗ್ಗೆ ಆಗಿರೋ ಬಗ್ಗೆ ಏನು ಹೇಳ್ತೀರಿ ಜೈದ್ ಅವರು?
ಖುಷಿ ಆಗುತ್ತಲ್ಲ ಸರ್. ಏನಕ್ಕೆ ನಾವು ಹೋರಾಟ ಮಾಡೋದು, ಹಗಲು ರಾತ್ರಿ ಕಷ್ಟಪಡೋದು, ಇದು ಈ ಸಕ್ಸಸ್ಗೆ, ಈ ಹೊಗಳಿಕೆ, ಈ ಪ್ರೀತಿಗೋಸ್ಕರನೇ. ಆಮೇಲೆ ನನ್ನ ತಲೆಯಲ್ಲಿ ನಾನು ಅರ್ಜುನ್ ಸರ್ಗೆ ಹೇಳ್ಬಿಟ್ಟಿದ್ದೆ, ಬೆಳಕಿನ ಕವಿತೆ ಏನು ಹಾಡು ಹಿಟ್ಟಾಗಿತ್ತೋ ಅದನ್ನು ಮಲಗಿಸಿ ಇದನ್ನು ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಂತ ಈ ಹಾಡು. ಸೊ ಅದೇ ತಲೆಯಲ್ಲಿ ಇಟ್ಕೊಂಡೆ ನಾವು ಈ ಹಾಡು ಮಾಡಿದ್ದು ಸರ್.
ಆ, ಜೈದ್ ಅವ್ರಿಗೆ ಕೆಲಸ ಮಾಡ್ಬೇಕಂದ್ರೆ ತುಂಬ ಆಪ್ಷನ್ಸ್ ಇದೆ, ತುಂಬ ಜಾಗ ಇದೆ, ಸ್ಪೇಸಸ್ ಇದೆ, ಬೇರೆ ಬೇರೆ ಉದ್ಯೋಗಗಳನ್ನ ಮಾಡ್ಬೋದು. ಬಟ್ ಈ ಸಿನಿಮಾ ಫ್ಯಾಷನ್ ಬಗ್ಗೆ ಹೇಳಿದ್ರೆ ನಿಮಗೆ ಯಾಕೆ ಈ ಈ ಸಿನಿಮಾ ಫ್ಯಾಷನ್ ಬಗ್ಗೆ ಇಷ್ಟೊಂದು ಇಂಟ್ರೆಸ್ಟ್ ಅಂತ ಹೇಳಿ?
ಗೊತ್ತಿಲ್ಲ ಸರ್, ಅದು ಹೇಗೆ ಬಂದಿದೆಯೋ ಹೆಂಗೆ ಬಂದಿದೆಯೋ ಅಂತ. ಬಟ್ ನನಗೆ ಚಿಕ್ಕ ವಯಸ್ಸಿಂದ ನನಗೊಂದು ಆಸೆ, ನನ್ನ ಒಂದು ಡ್ರೀಮ್, ನಾನು ಸ್ಟಾರ್ ಆಗಬೇಕು ಅಂತೇಳಿ. ಸೊ ಹೋರಾಟ ನಡೀತಾ ಇದೆ. ನನ್ನ ದೇವರು ನಮಗೆ ದೇವರು ಜನ ಎಲ್ಲಿವರೆಗೆ ನಾನು ಕರ್ಕೊಂಡೋಗಿ ಕೂರಿಸ್ತಾರೆ ಅಂತೇಳಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.